ಆಡೆಂಡೋರು. ಹೌದು, ಬೀಳುವಂಥದ್ದಲ್ಲಿ ಇದೆ ಅಲ್ಲ?
ಅದು ನದಿಗೆ ಉಂಟಂತೆ.
ಹೌದು ಹೌದು ಹೌದು. ಯಾವ
ಆಡ ಮುಂಗಿ ನೋಡಿ ಕಂಬ ವೈರ್ನ ಮುಳ್ಳುಂಟು ಬಳ್ಳ.
ಇದು ಪಾಲಡ್ಕ ಸಲೀಂ ಅವರ ಮನೆ. ಅದನ್ನೇ ಪಾಲಡ್ಕದಲ್ಲಿ ನಮ್ಮ ಸಲೀಂ ಅವರ ಮನೆ ಮುಳುಗಿದಂತಹ ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಿ.
ಜಲ ಬರ್ತಾ ಇಡೀ ಮನೆ ಜಲ ಬರ್ತಾನೆ ಇಟ್ಟಲ್ಲ.
ಒಳಗೆ ಹೋಗ್ಬೋದಲ್ಲ? ಇಲ್ಲಿ ಗುಂಡಿ ಮಾಡಿ ಇಡ್ಲಿಲ್ಲ ಅಲ್ಲ?
ಇಲ್ಲ. ಈಡ ನೀಂದನುಂಡು ಅಮ್ಮ ಪರೆಂದ ಉಳ್ಳಲು ನಿನ್ನೆ ಪಾಯಲಲ್ಲ ನೀಂಜಿಕೊಂಡೆ. ಈಡ ಇಪ್ಪ ಪರೆಂದ ಉಳ್ಳಲು ನೀಂದನುಂಡು. ಬಳ್ಳ ಈಡ ಮುಟ್ಟೋಳ ಉಂಟು ಪರೆಂದ ಉಳ್ಳಲು. ಹಾ, ഇവിടെ ಇಟ್ಟು ಎದುರು ಸಿಟ್ ಔಟ್ ಎಲ್ಲ ಇಟ್ಟಿದ್ದೆ. ಆಡ ಮುಟ್ಟೋಳ ತನ್ನಿ ಉಂಟು. ಸಾಧನ ಎಲ್ಲ ಜಲ ಹೋಗ್ತಾ ಗೋಡ್ರೇಜ್, ಕಟ್ಲು, ಗಡಿಕೆ, ಕುಚ್ಚಿಲು ಎಲ್ಲ ಎಲ್ಲ ರೂಮ್ ಇಲ್ಲಿ ಕೊರೆ ತಲೆ ತಲಕ ಇಡೀ ಜಲ ಹೋಗ್ತಾ. ಸಾಮಾನೆಲ್ಲ ಇದು ಉಳ್ಳಲುಂಟು. ಬಾಕಿ ಮಿತೆ ಮಿತೆ ಎಲ್ಲ ತುಣಿ ಡ್ರೆಸ್ ಎಲ್ಲ ಇರ್ತದೆ.
ಇಲ್ಲ, ಅಡ್ಕೊಂಡು. ಮನೆಯ ಕಿಚನ್ ಅನ್ನು ನೋಡ್ತಾ ಇರ್ಬೋದು ನೀವು, ಯಾವ ರೀತಿ ಇದೆ ಅಂತೇಳಿ. ಸಲೀಂ ಅವರೇ, ಎಷ್ಟು ಗಂಟೆಗೆ ನಿಮಗೆ ಗೊತ್ತಾಗಿರೋದು ನೀರು ಬಂದಿದೆ ಅಂತೇಳಿ?
ನಾನು ನಿನ್ನೆ ರಾತ್ರಿ ಮಳೆಯಾದ ಕಾರಣ ನಿದ್ರೆ ಮಾಡಲಿಲ್ಲ. ಬಾಕಿ ಇದ್ದ ಮನೆಯವರೆಲ್ಲ ನಿದ್ರೆಯಲ್ಲಿ ಇದ್ರು. ಆದ್ರೆ ನಾನು ನೋಡಿಕೊಂಡು ಆಚೆ ಈಚೆ ನೋಡಿಕೊಂಡು ಎಷ್ಟು ನೀರು ಉಂಟು ಅಂತೇಳಿ ನೋಡಿಕೊಂಡಿದ್ದೆ. 2 ಗಂಟೆ ಆಗುವಾಗ ನೀರಿನ ರಭಸ ಶಬ್ದದಲ್ಲಿ ಎದ್ದೆ. ಎದ್ದು ನೋಡುವಾಗ ನೀರು ಬರುವ ಲಕ್ಷಣ ಕಂಡು ಬಂತು. ಹಾಗೆ ಅಕ್ಕಪಕ್ಕದ ಮನೆಯವರಿಗೆಲ್ಲ ಫೋನ್ ಮಾಡಿ ತಿಳಿಸಿದೆ. ಅವರೆಲ್ಲ ಓಡೋಡಿಕೊಂಡು ಬಂದರು. ಮತ್ತು 100 ಜನ ಸೇರಿದ್ರು. ಮತ್ತೆ ಮತ್ತೆ ನಮಗೆ ಕೈಗೆ ಸಿಗುವಂತ ಸಾಮಾನೆಲ್ಲ ಹಿಡ್ಕೊಂಡು ಆಚೆ ಸ್ವಲ್ಪ ಬದಿಗೆ ಸರಿಸಿದೆವು. ಮತ್ತೆ ಬಾಕಿ ಇದ್ದದೆಲ್ಲ ಇಲ್ಲಿ ಜಲವರ್ತದಲ್ಲಿ ನೀರಲ್ಲೇ ಉಂಟು, ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಕರೆಂಟ್ ಬೇರೆ ಇಲ್ಲ. ಮತ್ತೆ ಇನ್ವರ್ಟರ್ ಸ್ವಲ್ಪ ಇತ್ತು. ಮತ್ತೆ ಹೆದರಿಕೆ ಸಹ ಆಯ್ತು, ಶಾರ್ಟ್ ಸರ್ಕ್ಯೂಟ್ ಅದು ಇದು ಅಂತೆಲ್ಲ ಆಗ್ತದೆ.
ನಿಮಗೆ ಸಹಾಯಕ್ಕೆ ಎಲ್ಲರೂ ಬಂದಿದ್ರಾ ಇಲ್ಲಿ?
ಸಹಾಯಕ್ಕೆ ತೊಂದರೆ ಇಲ್ಲ, ಎಲ್ಲರೂ.
ಯಾರೆಲ್ಲ ಬಂದಿದ್ರು ಇಲ್ಲಿಗೆ ನಿಮಗೆ?
ಇಲ್ಲಿಂದ ನಮ್ಮ ಪಂಚಾಯತ್ ಮಾಜಿ ಸದಸ್ಯ ಯೂಸುಫ್ ಅವರು, ಮತ್ತೆ ಆಚೆ ಮನೆ ನಮ್ಮ ಪಕ್ಕದ ಮನೆ ನೆರೆಕರಾಗಿರ್ತಕ್ಕಂಥ ಗೌಡ್ರವರು ಅವರು ಬಂದಿದ್ದಾರೆ. ಮತ್ತೆ ಈಚೆ ತವಿದವರು, ಮತ್ತೆ ಇನ್ನು ಪೆರಾಜೆಯಿಂದ ಒಂದು 10-30 ಜನ ಹುಡುಗರೆಲ್ಲ ಬಂದಿದ್ದಾರೆ.
ಬಂದಿದ್ದಾರೆ.
ತೊಂದರೆ ಇಲ್ಲ.
ನಿಮಗೆ ಯಾವುದೆಲ್ಲ ಹಾನಿಯಾಗಿದೆ ಮನೆಗೆ ಇದು ಬಂದು?
ಮನೆಯಲ್ಲಿ ಅಂದ್ರೆ ನಮಗೆ ಇಲ್ಲಿ ಮನೆ ಒಳಗಿದ್ದಂತ ಇದೆಲ್ಲ ಸಂಪೂರ್ಣ ನೀರಲ್ಲಿ ಹೋಯ್ತು. ಸುಮಾರು ನಷ್ಟ ಉಂಟು. ಮತ್ತೆ ನಾವು ಇಲ್ಲಿ ಸುಮಾರು ಒಂದು 30 ವರ್ಷದಿಂದ ಒಳಬದಿಯ ನಿವಾಸಿ, ಇದುವರೆಗೆ ಸಿಕ್ಕಲಿಲ್ಲ. ಕೇಳಿದೆವು ಅವರೊಟ್ಟಿಗೆ ಯಾಗೋ ಆಗಾಗ ವರ್ಷ ವರ್ಷ ಕೇಳಿಕೊಂಡು ಹೋಗುದು ಚೆನ್ನಾಗಿ ಕಾಣುದಿಲ್ಲ.
ಈಗ ನಿಮ್ಮ ಅನುಭವದಲ್ಲಿ ಇದು ಮೊದಲನೇ ಬಾರಿಗೆ ಆಗಿರುವುದಾ ಅಲ್ಲ ಇದಕ್ಕಿಂತ ಮುಂಚೆ ಆಗಿತ್ತಾ?
ಇದು ನನ್ನ ಅನುಭವದಲ್ಲಿ ಅಂತ ಹೇಳಿದ್ರೆ ಈಗ ಸರಿಯಾಗಿ ನನ್ನ ಅನುಭವದಲ್ಲಿ ಇದು ಫಸ್ಟ್.
ಈ ನೀರು ಬಂದಿರುವುದು ಇದು ಇತಿಹಾಸದಲ್ಲಿ ಫಸ್ಟ್ ಇಷ್ಟು ನೀರು ಬಂದಿರೋದು.
ಇತಿಹಾಸದಲ್ಲೇ ಫಸ್ಟ್. ಫಸ್ಟ್ ಇದಕ್ಕಿಂತ ಮೊದಲು ಬಂದಿದೆ. ನಾವು ಚಿಕ್ಕ ಮಕ್ಕಳಿರುವಾಗ ನಾವು ಇಲ್ಲಿ ಮಲಗಿದ್ದೇವೆ.
ಹಾಂ ಹಾಂ
ನಮ್ಮನ್ನು ಕೈ ಹಿಡ್ಕೊಂಡು ಕುತ್ತಿಗೆವರೆಗೆ ನೀರಲ್ಲಿ ಕೈ ಹಿಡ್ಕೊಂಡು ರಸ್ತೆ ಬದಿಗೆ ಕರ್ಕೊಂಡು ಹೋದವರು ಉಂಟು.
ಹ್ಞೂ
ಆಗ ನಾವು ಒಂದು 5-6 ವರ್ಷದ ಹುಡುಗರು.
ಹ್ಞೂ.
ಈಗ ಇದು ನಮ್ಮ.